ನಮಸ್ಕಾರ ವೀಕ್ಷಕರೇ, ನಾನು ನಿಮ್ಮ Giridhar Bhat. ಒಂದು ಮನೆ, ಸುಂದರವಾದಂಥ ಸಂಸಾರ, ಸ್ವಚ್ಛಂದವಾದಂಥ ವಾತಾವರಣ, ಅನುಕೂಲಕ್ಕೆ ತಕ್ಕ ಹಾಗೆ ಇರ್ತಕ್ಕಂಥ ಒಂದು ವ್ಯವಸ್ಥೆಗಳು, ಸೌಕರ್ಯಗಳು ಯಾವುದಕ್ಕೂ ಸಹ ಕಡಿಮೆ ಇಲ್ಲ. ಯಾರ ಮುಂದೆ ಕೇಳುವಂಥ ಪರಿಸ್ಥಿತಿ ಇಲ್ಲ. ನಗುನಗುತ್ತಾ ನೆಮ್ಮದಿಯಾಗಿ ಚೆನ್ನಾಗಿ ಹೋಗ್ತಕ್ಕಂಥ ಒಂದು ಮನೆ. ಯೋಚನೆ ಮಾಡಿ, ಇಂಥ ಒಂದು ಒಳ್ಳೆಯ ಜೀವನವನ್ನು ಯಾರು ತಾನೇ ಬೇಡ ಅಂತಾರೆ. ಈ ರೀತಿ ಇದ್ದರೆ ಇನ್ನಷ್ಟು ಸಂಪಾದನೆ ಮಾಡ್ಬೋದು, ಇನ್ನಷ್ಟು ದುಡಿಬೋದು, ಇನ್ನಷ್ಟು ಏನೋ ಒಂದು ರೀತಿಯಲ್ಲಿ ಜೀವನದಲ್ಲಿ ಸಾಧಿಸ್ಬೋದು ಎಂಬತಕ್ಕಂಥ ಒಂದು ಬಲಾಢ್ಯತೆ ಅಥವಾ ಮನಸ್ಥಿತಿಗೆ ಬರ್ತಕ್ಕಂಥ ಒಂದು ಸು ಸುಲಭವಾದಂಥ ವಿಚಾರ ಆಯಿತು. ಅದೇ ಒಂದು ಮನೆ ಬರೀ ದುಷ್ಟಶಕ್ತಿಗಳ ಕಾಡಾಟ, ಕೆಟ್ಟದಾದಂಥ ದೃಷ್ಟಿ, ಮಾಟ ಮಂತ್ರ ತೊಂದರೆ ಅಂತ ಸಮಸ್ಯೆ, ಈ ಸಮಸ್ಯೆಗಳಿಂದ ಅನಾರೋಗ್ಯ, ಮನೆಯಲ್ಲಿ ಕಲಹ, ಕದನ, ವಿಪರೀತ ಪೀಡನೆ, ನಯಾ ಪೈಸಾ ಉಳಿತಾಯ ಆಗೋದಿಲ್ಲ, ಜನ ಸೇರಲ್ಲ, ಜನಕ್ಕೆ ನೀವು ಸೇರಲ್ಲ, ಬರೀ ಕಿರುಚಾಟ, ಅಲೆದಾಟ, ಸುತ್ತಾಟ, ಏನೇ ಮಾಡಿದ್ರೂ ಕೂಡ ಲಾಭ ಇಲ್ಲ, ಎಲ್ಲವೂ ಕಳ್ಕೊಳ್ಳುವಂಥದ್ದೇ. ಜಮೀನು ಮಾರಿದೆ, ಮನೆ ಮಾರಿದೆ, ಎಲ್ಲ ಆಸ್ತಿ ಹಾಳು ಮಾಡಿದೆ, ಒಂದಷ್ಟು ನೆಮ್ಮದಿ ಇಲ್ಲ. ಭಗವಂತ ಎಲ್ಲ ಕೊಟ್ಟಿದ್ದ, ಹಾಗೆ ಎಲ್ಲ ಕಿತ್ಕೊಂಡ, ಏನೇನೂ ಉಳಿದಿಲ್ಲ. ಮಕ್ಕಳು ಮಾತು ಕೇಳಲ್ಲ, ಸೊಸೆಂದ್ರ ಮನೆಯಲ್ಲಿಲ್ಲ, ಆ ಡೈವರ್ಸು, ಈ ಕೇಸು, ಆ ಸಮಸ್ಯೆ, ಈ ಸಮಸ್ಯೆ, ಈ ಇಂಥ ವಾತಾವರಣ ಇದ್ದರೆ ಏನು ಬರುತ್ತೆ? ನಾನು ಬೆಳಿಬೇಕು, ನಾನು ವ್ಯವಹಾರ ಮಾಡಬೇಕು, ದುಡಿಬೇಕು, ಸ್ಥಾನ ಮಾನ ಭೂಷಣದಲ್ಲಿ ಮೆರಿಬೇಕು, ಇವೆಲ್ಲವೂ ಯೋಚನೆಯೂ ಕೂಡ ಸುಳಿಯೋದಿಲ್ಲ. ಮೊದಲು ಈ ದರಿದ್ರ ಸಮಸ್ಯೆಯಿಂದ ಹೊರಗಡೆ ಬಂದರೆ ಸಾಕಪ್ಪ ಅಂತ ಅನಿಸುತ್ತೆ. ಹಾಗೆ ಅಂತಹ ಒಂದು ವಿಚಿತ್ರವಾದಂಥ ಒಂದು ವಿಷಯ ಸ್ಥಿತಿಯಲ್ಲಿ ನಾವು ಸಿಕ್ಕಾಕೊಂಡಿದ್ದೀವಿ. ಪರಿಸ್ಥಿತಿ ನಮ್ಮನ್ನು ಅಧಪತನ ಮಾಡಿದೆ. ಜೀವನ ಅನ್ನೋದು ಬಹಳಷ್ಟು ಬೇಸರ ಅನ್ನೋದು ತರಿಸಿದೆ. ಏನು ಕಾರಣ ಇರ್ಬೋದು? ದುಷ್ಟರಿಂದ, ದುಷ್ಟ ಜನಗಳಿಂದ ಆಗ್ತಕ್ಕಂಥ ದುಷ್ಟಶಕ್ತಿಯ ಒಂದು ಪ್ರಭಾವಳಿ, ಮಾಟ ಮಂತ್ರ ತಂತ್ರದಂಥ ಬಾಧೆಗಳು, ಅಥವಾ ನಕಾರಾತ್ಮಕವಾದಂಥ ದೃಷ್ಟಿ, ಕೆಟ್ಟದಾಗಿರ್ತಕ್ಕಂಥ ದಾರಿದ್ರ್ಯ ದೋಷಗಳು, ಅಥವಾ ಯಾವುದೋ ಒಂದು ಕೃತ್ರಿಮವಾದಂಥ ಕೈವಾಡ, ಇವರು ಸರ್ವನಾಶ ಆಗಲಿ, ಬೆಳೀಬಾರ್ದು, ಉದ್ಧಾರ ಆಗಬಾರ್ದು, ಏಳಿಗೆ ಆಗಬಾರ್ದು, ತಗ್ಗಿಸ್ಬೇಕು, ಬಗ್ಗಿಸ್ಬೇಕು, ಇಂಥ ಒಂದು ಮನಸ್ಥಿತಿಯಲ್ಲಿ ಮಾಡಿರ್ತಕ್ಕಂಥ ತಂತ್ರಾಧಾರಿತರನೋ ಅಥವಾ ವಾಮದಂಥನೋ ಅಥವಾ ಕ್ಷುದ್ರ ಆಚರಣೆ ಅಂತ ಒಂದು ಪೂಜಾ ಪ್ರಭಾವಳಿಯ ಫಲ. ಇದರಿಂದಾಗಿ ಸಂಪೂರ್ಣ ನಾಶ, ದಿವಾಳಿತನದತ್ತ ತಾವು ಹೋಗ್ತಾ ಇರ್ತೀರ.
ಇರಲಿ, ಭಾಳಷ್ಟು ಜನಕ್ಕೆ ಈ ಸಮಸ್ಯೆ ಇರುತ್ತೆ. ಅದು ಆ ಸಮಸ್ಯೆ ಎಂಬುದಾಗಿ ನಿಮಗೆ ಅದು ಖಾತ್ರಿ ಆದಾಗಲೇ ತಾವು ಪರಿಹಾರಕ್ಕೆ ಹೋಗೋದು. ಇದರಲ್ಲಿ ಯಾವುದು ನಂಬಿಕೆ ಇಲ್ಲ, ಅದು ನಿಮ್ಮ ಬಿಟ್ಟಿದ್ದು. ನಂಬಿಕೆ ಇದೆ, ಅದು ನಿಮ್ಮ ಬಿಟ್ಟಿದ್ದು, ಯಾರ ಮೇಲೂ ಹೇರುವಂಥದ್ದಲ್ಲ ಇದು ವಿಷಯ. ಇಂಥ ಸಮಸ್ಯೆಗಳಿದ್ದು ಅದರ ಬಗ್ಗೆ ನಿಮ್ಗೆ ಆಲೋಚನೆ ಇದ್ದು ಹೀಗಾಗಿದೆ ಎಂಬತಕ್ಕಂಥದ್ದು ಏನಾದ್ರು ನಿಮ್ಗೆ ಅನಿಸಿದರೆ ಖಂಡಿತವಾಗಿ ಈ ಪರಿಹಾರ ನಿಮಗೆ ಖಚಿತವಾದಂಥ ಒಂದು ಪರಿಹಾರ, ಸುಲಭವಾಗಿರ್ತಕ್ಕಂಥ ಒಂದು ವಿಧಾನ. ನೋಡಿ, ಮಂಗಳವಾರ ದಿವಸ ಬೆಳಗಿನ ಜಾವ ಈ ತಂತ್ರವನ್ನು ತಾವು ಮಾಡಿ. ಬಹಳ ಸುಲಭವಾಗಿರ್ತಕ್ಕಂಥದ್ದು. ಒಂದು ಮಣ್ಣಿನ ಪಾತ್ರೆಯನ್ನು ತೆಗೆದುಕೊಳ್ಳಿ, ಅದರಲ್ಲಿ ಕರ್ಪೂರ ಮತ್ತು ಬಿಳಿ ಸಾಸಿವೆಯನ್ನು ಹಾಕಿ, ಅದರ ಜೊತೆಗೆ ಕೆಂಪು ಮೆಣಸಿನಕಾಯಿಯನ್ನು ಹಾಕಿ, ಇದನ್ನು ಸಂಪೂರ್ಣವಾಗಿ ಕರ್ಪೂರದ ಸಮೇತವಾಗಿ ಸುಟ್ಟು ಹಾಕಿ, ಧೂಪ ಆಗುತ್ತೆ. ಇದನ್ನು ಮನೆಯ ಸುತ್ತ ತಾವು ಪ್ರದಕ್ಷಿಣೆ ಮಾಡಿ. ಸ್ವಲ್ಪ ಘಾಟ್ ಬರ್ಬೋದು, ನಿಮಗೆ ತೊಂದರೆ ಆಗುತ್ತೆ. ಆದರೂ ಕೂಡ ಬಂದಿರತಕ್ಕಂಥ ಸಮಸ್ಯೆ ಮುಂದೆ ಇದೇನು ದೊಡ್ಡ ಸಮಸ್ಯೆ ಅಲ್ಲ. ಮನೆ ಸುತ್ತ ತಿರುಗಾಡಿ, ಪ್ರೋಕ್ಷಣೆ ಪ್ರದಕ್ಷಿಣೆ ಮಾಡಿ. ಆದರೆ ಸಾಧ್ಯವಾದರೆ ಹೊರಗಡೆನೂ ಸುತ್ತಾಡಿ, ಮನೆ ಒಳಗಡೆ, ಅಡುಗೆ ಮನೆ, ಯಾವ ಮನೆಯೂ ಬಿಟ್ಬಿಡಿ, ಎಲ್ಲ ಕಡೆ ಸುತ್ತಾಡಿ ತಾವೊಂದು ಜಾಗದಲ್ಲಿ ಇಟ್ಬಿಡಿ, ತಾನಾಗಿ ಆರೋಗುತ್ತೆ. ಈ ರೀತಿ ತಾವು ಒಂದು ಐದು ಮಂಗಳವಾರ ಮಾಡಿ, ಅಥವಾ ಒಂಬತ್ತು ಮಂಗಳವಾರ ಮಾಡಿ, ಅಥವಾ ಒಂದು ಇಪ್ಪತ್ತೊಂದು ಮಾಡಿ, ಹನ್ನೊಂದು ಮಾಡಿ, ನಿಮ್ಮ ಬಿಟ್ಟಿದ್ದದು. ನೀವು ಮನಸ್ಸಿನಲ್ಲಿ ಯಾವ ರೀತಿಯಲ್ಲಿ ಸಂಕಲ್ಪ ಮಾಡಿ ಇಷ್ಟು ವಾರ ಮಾಡ್ತೀನಿ ಎಂಬುದಾಗಿ ನಿಮ್ಮ ಖಾತ್ರಿ ಮಾಡಿಕೊಂಡು ತಾವು ಮಾಡಿ. ನಾನು ಹೇಳಿದ್ದೀನಂತ ನೀವು ಮಾಡಿಬಿಡಿ. ಇವ್ರು ಹೇಳಿದ್ದಾರೆ ಐದು ವಾರ, ಇವ್ರು ಹೇಳಿದ್ದಾರೆ ಒಂಬತ್ತು ವಾರ ಅಂತಲ್ಲ, ನಿಮ್ಮ ಮನಸ್ಸಿಗೆ ಬಿಟ್ಟಿರ್ತಕ್ಕಂಥದ್ದು. ನನಗೆ ಈ ಸಮಸ್ಯೆಗೆ ಪರಿಹಾರ ಆಗಬೇಕು, ನಾನು ಇಷ್ಟು ದಿನ ಮಾಡ್ತೀನಿ ಎಂಬುದಾಗಿ ನಿಮ್ಮ ಮನಸ್ಸಿನಲ್ಲಿ ಖಾತ್ರಿ ಮಾಡಿಕೊಂಡು ನಿಮಗೆ ನೀವೇ ಹರಕೆ ಕಟ್ಕೊಂಬಿಡಿ ಒಂದು. ಈ ರೀತಿ ಮೆಣಸಿನಕಾಯಿಯನ್ನು ಧೂಪದ ರೀತಿಯಲ್ಲಿ ಮಾಡಿ ಮನೆ ಸುತ್ತ ಪ್ರದಕ್ಷಿಣೆ ಮಾಡಿ, ಖಂಡಿತವಾಗಿಯೂ ಆ ಮನೆಯಲ್ಲಿರ್ತಕ್ಕಂಥ ನೆಗೆಟಿವ್ ಎನರ್ಜಿ, ಅಂದರೆ ಏನು ಋಣಾತ್ಮಕವಾದಂಥ ಕೆಟ್ಟದಾಗಿರ್ತಕ್ಕಂಥ ದೃಷ್ಟಿ, ಮಾಂತ್ರಿಕವಾದಂತಹ ಒಂದು ಸಮಸ್ಯೆ, ಬಾಧೆ, ಇವೆಲ್ಲವೂ ಕೂಡ ತೊಲಗುತ್ತೆ, ಪೀಡೆ ಹೋಗುತ್ತೆ. ಧೈರ್ಯವಾಗಿರಿ, ಮುಂದೆ ಬೆಳೀರಿ, ಗೆಲ್ಲಿ, ಸೌಖ್ಯವಾಗಿರಿ, ಆನಂದಮಯವಾಗಿ ಜೀವನ ಸಾಗಿಸಿ. ಹಾಗೆ ಸಮಸ್ಯೆ ಇದ್ದಾಗ ಸ್ವಲ್ಪ ಅದನ್ನು ಶಮನ ಮಾಡಲಿಕ್ಕೆ ನೋಡಿ, ಭಕ್ತಿಯನ್ನು ತೆಗೆದುಕೊಳ್ಳಿ, ದೈವದ ಸ್ತುತಿ ಮಾಡಿ, ನಿಮ್ಮಲ್ಲಿ ಒಂದು ಪ್ರಶಾಂತತೆ ಬರುತ್ತೆ. ಆ ಒಂದು ಸಮಸ್ಯೆಗೆ ಪರಿಹಾರನೂ ಕೂಡ ಸಿಗುತ್ತೆ. ನಾನು ಯಾವುದು ನಂಬಲ್ಲ, ನಾನು ಹೀಗೆ, ನಾನು ಹಾಗೆ ಅನ್ನೋದು ವಿಷಯ ಅಲ್ಲ. ನಿಮ್ಮನ್ನು ನೀವು ಪ್ರಶ್ನೆ ಮಾಡಿಕೊಂಡು ಧ್ಯಾನಾಸಕ್ತರಾಗಿ ಭಗವಂತನ ಮೊರೆ ಹೋಗಿ, ಅಥವಾ ಕಣ್ಣೀರು ಹಾಕ್ತಾನಾದರೂ ಭಗವಂತನ ಹತ್ರ ಹೋಗಿ, ಯಾಕಮ್ಮ ತಾಯಿ, ಯಾಕಪ್ಪ ಇಂಥ ಕಷ್ಟ ಕೊಟ್ಟಿದೆ, ಏನಾಯಿತು ಅನ್ನೋದಾಗಿ ನಿಮ್ಮನ್ನು ನೀವು ಪ್ರಶ್ನೆ ಮಾಡಿ ಧ್ಯಾನಾಸಕ್ತರಾಗಿ, ಭಗವಂತ ಎಲ್ಲ ಒಂದು ಕಡೆ ನಿಮ್ಗೆ ದಾರಿ ತೋರಿಸ್ತಾನೆ, ಗೊತ್ತಾಗುತ್ತೆ. ಏನಾದರೂ ಒಂದು ವಿಷಯ ನಡೆದಿರ್ಬೋದು, ಕೃತ್ಯ ಆಗಿರ್ಬೋದು, ಏನಾದ್ರು ಇರಲಿ.
ಹಾಗೆ ದೀನ ದಾರಿದ್ರ್ಯವಾಗಿ ಜೀವನ ಮಾತ್ರ ಕಳಿಬೇಡಿ. ಬದುಕು ಬಹಳ ಚಿಕ್ಕದಿರ್ಬೋದು, ಕೆಲವರಿಗೆ ಅದು ದೊಡ್ಡದು ಇರ್ಬೋದು. ಆ ಬದುಕಿನಲ್ಲಿ ಸಿಹಿ ಕಹಿ ಇದ್ದೇ ಇರ್ತದೆ. ಕಹಿನೇ ಹೆಚ್ಚಾಗಿ ಜೀವನ ಪೂರ್ತಿ ನರಳಾಟ ಕೊರಗಾಟ ಆಗೋ ಆಗುವಂಥದ್ದು ಬೇಡ. ಸಾಧ್ಯವಾದಷ್ಟೊಂದು ಸಂತೋಷವಾಗಿರೋಣ. ನಿಮಗೋಸ್ಕರ ನೀವು ಅಲ್ಲದೆ ಇದ್ದರು ನಿಮ್ಮ ಪೀಳಿಗೆಗೋಸ್ಕರ ಸಂತೋಷವಾಗಿರ್ಬೇಕು. ಅವರ ಒಂದು ಮನಸ್ಸಿನಲ್ಲಿ ಅವರ ಮುಖದಲ್ಲಿ ಒಂದು ಮಂದಹಾಸ ಇರಬೇಕಂತಂದರೆ ಈ ಮನೆ ಒಂದು ಸುಭಿಕ್ಷವಾಗಿರಬೇಕು. ಹಾಗಾಗಿ ಅದರ ಒಂದು ನಿಟ್ಟಿನಲ್ಲಿ, ಅದರ ಒಂದು ವಿಷಯ ಸ್ಥಿತಿಯಲ್ಲಿ ತಾವು ಇಂಥ ಮಾಟದಂತಹ ದೋಷಗಳಿದ್ದರೆ ಈ ಪರಿಹಾರವನ್ನು ಮಾಡಿ, ಹಾಗೆ ಭಕ್ತಿಯನ್ನು ಆಚರಣೆ ಮಾಡಿ, ಖಂಡಿತ ಶೀಘ್ರವಾದಂಥ ಫಲ ಸಿಕ್ಕೇ ಸಿಗುತ್ತೆ. ನಾನು ನಿಮ್ಮ Giridhar Bhat. ನಮ್ಮ ಕಚೇರಿ ಅಥವಾ ಮನೆ ಬಂದು ಜ್ಞಾನಭಾರತಿ ಯೂನಿವರ್ಸಿಟಿ ಕ್ವಾರ್ಟರ್ ಸರ್ಕಲ್ನಲ್ಲಿದೆ. ಬರೋರು ಬೆಂಗಳೂರಿನಲ್ಲಿ ಮೊದಲೇ ಕರೆ ಮಾಡಿ ತಾವು ಬರ್ಬೋದು. ಬರಲಿಕ್ಕೆ ಸಾಧ್ಯ ಆಗದೇ ಇದ್ದರೆ ಈ ಕೆಳಗಡೆ ಕಾಣ್ತಾ ಇರ್ತಕ್ಕಂಥ ನಂಬರ್ಗೆ ಕರೆ ಮಾಡಿ ಮುಕ್ತವಾಗಿ ಸಮಾಲೋಚನೆ ಕೂಡ ಮಾಡ್ಬೋದು. ಎಲ್ರಿಗೂ ಶುಭವಾಗಲಿ. ನಮಸ್ಕಾರ.